ನನ್ನನ್ನ ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ.
Sathya serial ಮೂಲಕ ಇವರು ಚಿರಪರಿಚಿತರು. ಹಾಗೆ ಸತ್ಯ ಧಾರಾವಾಹಿಯಲ್ಲಿ ಹೇಗೆ ಕಾಣಿಸ್ಕೊಂಡಿದ್ರು ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಗೆ ಖಡಕ್ ಆಗಿ ಖದರ್ ಆಗಿ ಎಂಟ್ರಿ ಕೊಟ್ರು. ಪಾಸಿಟಿವ್ಗೆ ಇನ್ನೊಂದು ಹೆಸರೇ ಈಗ ಗೌತಮಿ ಅನ್ನೋ ರೀತಿ ಆಗಿದೆ. ಹೇಳಿ, ನಿಮ್ಮ ಬಿಗ್ ಬಾಸ್ ಜರ್ನಿ ಹೇಗಿತ್ತು?
ಪಾಸಿಟಿವ್ಗೆ ಇನ್ನೊಂದು ಹೆಸರು ಗೌತಮಿ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಪಾಸಿಟಿವ್ ಅನ್ನೋದು ಬಹಳ ವಿಷಯಗಳಿರುತ್ತೆ. ನಾನು ಪಾಸಿಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿದ್ದೆ, ಮನೇಲಿ ಇರ್ತೀನಿ ಯಾವಾಗಲೂ ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ.
ಈಗ ಅಭಿ ಅವ್ರನ್ನ ಕೂಡ ನಾವು ಬಿಗ್ ಬಾಸ್ ಮನೆಯಲ್ಲಿ ನೋಡಿದಾಗ ಫ್ಯಾಮಿಲಿ ರೌಂಡಲ್ಲಿ ಈವನ್ ಅವರು ಅದೇ ಕಾಮ್ನೆಸ್, ತುಂಬ ಕಂಪೋಸ್ಡ್. ನೀವು ಹೇಗೆ ಕಾಮ್ ಅಂಡ್ ಕಂಪೋಸ್ಡ್, ಅವರು ಕೂಡ ಅದೇ ರೀತಿಯಾಗಿದ್ದಾರೆ. ಸೊ ಅಭಿ ಅವ್ರು ಸಿಕ್ಕಿದ ಮೇಲೆ ಗೌತಮಿ ಅವ್ರ ಚೇಂಜ್ ಏನಾದರೂ ಆಗಿತ್ತಾ, ಇಲ್ಲ ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಮುಂಚೆನೂ ಹೀಗೆ ಇದ್ರು, ಅಭಿ ಅವ್ರು ಸಿಗೋಕ್ಕೂ ಮುಂಚೆನೂ ಹೀಗೆ ಇದ್ರು ಅನ್ನೋದಾ?
ಅಭಿ ಆ್ಯಕ್ಚುಲಿ ನನ್ನ ಕೋಪನ ತುಂಬ ಚಂದ ನೋಡಿದ್ದಾರೆ. ಆ್ಯಂಡ್ ಅಭಿ ನೀವು ಹೇಳ್ದಂಗೆ is that ಒಂದು ಒಂದು ಕಾಮ್ ಕಂಪೋಸ್ಡ್ ಪರ್ಸನ್. ಅವರು ಹಾಗೆ ಇರ್ತಾರೆ. ಅದು ಅಲ್ಲಿ ಬಂದಿದ್ದಕ್ಕೆ ಅಂತಲ್ಲ, ನೀವು ಹೊರಗಡೆ ಎಲ್ಲೇ ಅವ್ರನ್ನ ಭೇಟಿ ಮಾಡಿದ್ರು ಹಾಗೆ ಕಾಣಿಸ್ತಾರೆ ಅವರು.
Bigg Boss, thank you so much. ಇದೆಲ್ಲದಕ್ಕೂ thank you. ಅಭಿನ ಕಳ್ಸಿದ್ದಕ್ಕೆ thank you, thank you.
ಹಾಗೆ ನಾನು ಇದನ್ನು ಕೇಳಲೇಬೇಕು, ನಿಮಗೆ ನಿಮ್ಮ ಶ್ವಾನಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಬಿಗ್ ಬಾಸ್ ಮನೇಲೂ ವೀಟಿ ಹಾಕಿ ತೋರಿಸಿದ್ರು. ಆಮೇಲೆ ಹೊರಗಡೆ ಬಂದಾಗ ಕೂಡ ತುಂಬ ಅಪ್ಪಿ ನೀವು ಅದನ್ನು ಮುದ್ದಾಡ್ತಾ ಇದ್ರಿ. ಸೊ ಹೇಗೆ welcome ಮಾಡಿದ್ರು ನಿಮ್ಮ ಫ್ಯಾಮಿಲಿಯವರು?
ವೆರಿ ಸ್ವೀಟ್. ಅಂದರೆ ಎಲ್ಲ ಪ್ಲ್ಯಾನ್ ಮಾಡಿದ್ರು, ಎಲ್ಲರೂ ಬಂದಿದ್ರು. ಕೇಕ್ ಎಲ್ಲ ತರಿಸಿ ಅದನ್ನೆಲ್ಲ ಡೆಕೋರೇಟ್ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ಕರೆಸ್ಕೊಂಡ್ರು. ತುಂಬ ಖುಷಿ ಆಯಿತು. ಅಂದರೆ ತುಂಬ ವಾರ್ಮ್ ಅನ್ನಿಸ್ತು ಅವ್ರು welcome ಮಾಡಿದ ರೀತಿ. ಅವ್ರು ಯಾರಲ್ಲೂ ಅಂದರೆ ಎಲ್ಲರಿಗೂ ಆಸೆ ಇತ್ತು ಫಿನಾಲೆಗೆ ಹೋಗಬೇಕು ಅಂತ. ನನ್ನ ಅಂದರೆ ಅದೇನೋ ಹೊರಗೆ ಬಂದಂಗೆ ನಮಗೇನೋ ಅದೊಂದು ಇರುತ್ತಲ್ಲ, ಅದನ್ನು ಮರೆಸ್ಬಿಟ್ರೆ ಅಷ್ಟೇ. ಅವರಷ್ಟು ಎಷ್ಟು ಚೆನ್ನಾಗಿ ಆಡಿದೆ ಅನ್ನೋ ಫೀಲ್ ಕೊಟ್ಟರು. ಸೊ ಅದೆಲ್ಲ ತುಂಬ ಖುಷಿ ಆಯಿತು, ಎಲ್ಲರೂ ಬಂದು ಅಪ್ರಿಷಿಯೇಟ್ ಮಾಡಿದ್ದು. ಆ ಕೇಕ್ಗಳ ಮೇಲೆ you are a star ಅನ್ನೋದಿರುತ್ತೆ, you are a champ ಅನ್ನೋದಿರುತ್ತೆ, well played ಇರುತ್ತೆ. ಸೊ those ಅಪ್ರಿಸಿಯೇಷನ್ಸ್ ನನಗೆ ತುಂಬ ಖುಷಿ ಕೊಡ್ತು, ತುಂಬ ವಾರ್ಮ್ ಅನ್ನಿಸ್ತು.
ಹಾಗೆ ಈಗ ಫಿನಾಲೆಗೆ ಇನ್ನು ಒಂದೇ ವಾರ ಬಾಕಿ ಉಳಿದಿದೆ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಆಗ್ತಾರೆ?
ಆಗ್ತಾ ಆಗ್ ವಿನ್ನರ್ ಆಗ್ತಾರೆ ಹನುಮು, ಆಗ್ ಆಗಬೇಕು, ಅದು ನನ್ನ ಆಸೆನೂ ಇದೆ. ರನ್ನರ್ ಆಗ್ತಾರೆ ಇದ್ರ ಬಗ್ಗೆ ಗೊತ್ತಿಲ್ಲ, ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಮಂಜು ಅವರು.
ಈಗ ನನ್ನ ಒಂದು ಕ್ವಶನ್ ಇದೆ ಆಯಿತಾ, ಏನಂದರೆ ನೀವು ಬಿಗ್ ಬಾಸ್ ಮನೇಲಿ ಯಾರಾದರೂ ಟಾಸ್ಕ್ ಆಡಬೇಕಾದ್ರೆ ಅಥವಾ ನೀವು ಟಾಸ್ಕ್ ಆಡಬೇಕಾದ್ರೆ ಮಂತ್ರ ಹೇಳ್ಕೊತಾ ಇರ್ತೀರ. ಅಂದರೆ ಏನಕ್ಕೆ ಹೇಳ್ಕೊತಾ ಇರ್ತೀರಾ? ಅವ್ರ ಇಷ್ಟ ಅವ್ರು ಗೆಲ್ಲಿ ಅಂತನಾ, ಅಥವಾ ನಿಮಗೆ ಒಂದು ಸ್ವಲ್ಪ ಇಲ್ಲ ನನ್ನ ಪ್ರೇಯರ್ಸ್ ಅವ್ರಿಗಿರಲಿ ಆ ಥರ ಏನಾದರೂ ಥಾಟ್ ಪ್ರಾಸೆಸ್ ಎಲ್ಲ ಮಂತ್ರ ಹೇಳ್ಕೊತಾ ಇರ್ತೀರಾ?
ಹ್ಮ್.
ರಿಯಲ್ ಲೈಫಲ್ಲೂ ಹಿಂಗೇನಾ?
ಹ್ಮ್, ಹ್ಮ್. ಶ್ಲೋಕ ಆ್ಯಕ್ಚುಲಿ ನಾನು ವನದುರ್ಗ ಅಮ್ಮನ್ನ ಪೂಜಿಸ್ತೀನಿ. ಅದು ಆ ಶ್ಲೋಕ ಅಂದರೆ ಏನಾದರೂ ಆಗ್ಬೇಕಂದ್ರೆ ಅದನ್ನೆಲ್ಲ ಕೇಳ್ಕೊಳ್ಳೋದು. ದಿನ ಹೇಳೋದಿದೆ, ಕೂತು ದೇವ್ರ ಮುಂದೆ ಕೂತು ಹೇಳೋದಿದೆ. ಅದು ಬಿಟ್ಟರೆ ಹೌದು, ಯಾರು ನನ್ಗೆ ಯಾರು ಇಷ್ಟ ಆಗ್ತಾರೆ ಬೇಸಿಕ್ಲಿ ಇಬ್ಬರಿಗೆ ನಾನು ಆ ಮನೆಯಲ್ಲಿ ಹೇಳಿರೋದು. ಮಂಜಣ್ಣಂಗೆ ಅವ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಗಬೇಕಂದ್ರೆ, ಮತ್ತು ಹನುಮುಗೆ ಟಿಕೆಟ್ ಟು ಫಿನಾಲೆಗೆ. ಸೊ ಆ ಶ್ಲೋಕ ಅಂದರೆ ನಂಗೆ ಅವರಿಬ್ಬರು ಅಲ್ಲಿ ಗೆಲ್ಲಬೇಕು ಅನ್ನೋವಂಥ ಆಸೆ ಇತ್ತು. ಹಾಗಾಗಿ ಅಂದರೆ ಅದಕ್ಕೆ ಅಮ್ಮನ ಆಶೀರ್ವಾದ ಇರಲಿ ಅಂತ ಹೇಳಿ, ಓ ಅದು ಶ್ಲೋಕ ಹೇಳಿ ಮಮ್ಮ ಮಮ್ಮ ಪ್ಲೀಸ್ ಅಂತ ಹೇಳಿ ಕೇಳ್ಕೊಳ್ಳೋದು ಅದು ಅವ್ರು ಗೆಲ್ಲಿ ಅಂತ. ಅದಿಬ್ರಿಗೂ ಅದು ಆ ಟೈಮಲ್ಲಿ ಅವ್ರು ಗೆದ್ದಿದ್ದು ತುಂಬ ಖುಷಿ ಇದೆ ನನಗೆ. ಅಂದರೆ ಎಲ್ಲೋ ಮಾಡಿದ ಪ್ರೇಯರ್ಸ್ ಅವರಿಗೆ ರೀಚ್ ಆಗಿ ಅವ್ರು ಗೆದ್ದರು ಅನ್ನೋದಾದರೆ, ಆ್ಯಂಡ್ ಮ್ಯಾಜಿಕಲ್ ವಿನ್ನಿಂಗ್, ಅದೆಲ್ಲವೂ ಎರಡು ಮ್ಯಾಜಿಕಲ್ ವಿನ್ನಿಂಗ್. ಅದು ಅಮ್ಮನಿಂದನೇ ಸಾಧ್ಯ ಅಂತ ಮ್ಯಾಜಿಕ್ ಕ್ರಿಯೇಟ್ ಮಾಡೋದಕ್ಕೆ. ಮಂಜಣ್ಣಂದು ಅದು ಎಷ್ಟಂದರೆ ಅದು ಇನ್ನೇನು ಆಯ್ತು ಸೋತರು ಅನ್ನೋ ಪಾಯಿಂಟಲ್ಲಿ ಇಲ್ಲ, ಅದು ಬೀಳೋದೇ ಇಲ್ಲ, ಇನ್ನೆಲ್ಲೋ ಅಲ್ಲಿ ಇನ್ನೇನೋ ಆಗೋದಿಲ್ಲ. ರಜತ್ ಅವರು ಹಾಕಿದಾಗ, ಅಂದರೆ ಇವ್ರು ಶೋಭಾ ಅವರು ಮಾಡಿದಾಗ ಮಧ್ಯದಲ್ಲಿ ನಿಲ್ಲತ್ತೆ. ನಿಜವಾಗ್ಲೂ ಅಮ್ಮನೇ ಅದೆಲ್ಲವೂ, ನಾನು ಅದನ್ನೇ ನಂಬೋದು. ಅದು ಅದೇ ರೀತಿ ಆಯಿತು. ಹನುಮುದು ಜಸ್ಟ್ ಒನ್ ಸೆಕೆಂಡಲ್ಲಿ ವಿನ್ ಆಗಿದ್ದಾನೆ ಅದು. ಅದು ಅಮ್ಮನೇ ಅನ್ ಅನಿಸುತ್ತೆ ಅದು ಡೆಫಿನೆಟ್ಲಿ. ಅಂದರೆ ಅದು ಅವ್ರಿಗೆ ಹೆಲ್ಪ್ ಆಗಿದೆ, ಅದರಿಂದ ಅವ್ರು ಮುಂದೆ ಹೋಗಿದ್ದಾರೆ ಅನ್ನೋದಾದರೆ ನಂಗೆ ಖುಷಿ.
ಎಲ್ಲೋ ಒಂದು ಕಡೆ ನಿಮ್ಮ ಪ್ರೇಯರ್ಸ್ ಅವ್ರನ್ನ ವಿನ್ ಆಗೋ ಥರ ಮಾಡ್ತು. ಈಗ ನೀವು ಹನುಮಂತು ವಿನ್ ಆಗ್ಬೇಕಂತಿರೋದಕ್ಕೆ ಸ್ವಲ್ಪ ದೊಡ್ಡ ಪೂಜೆನೆ ಮಾಡಿಸ್ತೀರಾ ಅಂತ ಅನ್ಸುತ್ತೆ. Because ನೀವು ತುಂಬ ಇಷ್ಟಪಟ್ಟು ಹೇಳ್ತಿದ್ರಿ ಎಲ್ಲ ಕಡೆ ನಂಗೆ ಹನುಮಂತು ವಿನ್ ಆಗಬೇಕು ಅಂತ. ಸೊ ಏನಾದರೂ ಆ ಥರ ಹೋಮ ಗೀಮ ಮಾಡಿಸ್ಬಿಡ್ತಿದ್ದೀರಾ, ಇಲ್ಲ ನೀವೇ ಮನಸ್ಸಲ್ಲೇ ಪ್ರೇಯರ್ಸ್ ಮಾಡ್ಕೋತೀರಾ?
ಇಲ್ಲ, ಅಮ್ಮನ ವಿಚಾರದಲ್ಲಿ ಇಲ್ಲಿ ನಾನು ಆ ದೇವಸ್ಥಾನಕ್ಕೆ ಯಾಕೆ ಕನೆಕ್ಟ್ ಆಗಿದ್ದೀನಿ ಅಂದರೆ, ಅಲ್ಲೆಲ್ಲ ದೊಡ್ಡ ಹೋಮ ಮಾಡ್ಬೇಕು ಇನ್ನೊಂದಿಲ್ಲ, ತುಂಬ ಪ್ರಾಕ್ಟಿಕಲ್ ಆಗಿದೆ ಅಲ್ಲಿ. ಗುರುಜಿ ಆಗಿರಲಿ, ಅಲ್ಲಿ ಥಿಂಕಿಂಗ್ ಆಗಿರಲಿ, ಪ್ಯಾಟರ್ನ್ ಅಲ್ಲಿ ದೇವಸ್ಥಾನ ನಡೆಸೋ ರೀತಿ ಆಗಿರಲಿ, ತುಂಬ ಪ್ರಾಕ್ಟಿಕಲ್ ಆಗಿದೆ. ಹೋಮ ಎಲ್ಲ ಮಾಡಿಸ್ಬೇಕು ಅಂತಿಲ್ಲ. ನಾನು ಹೇಳಿದ್ನಲ್ಲ, ಹಂಗೆ ಕೂತು ಒಂದು ತುಂಬ ಮನಸ್ಸಿಂದ ಶ್ಲೋಕ ಹೇಳಿದ್ರೆ ಆಗತ್ತೆ ಎಷ್ಟೋ ವಿಷಯ. ಅದು ಆಗತ್ತೆ ಅನ್ನೋದಾದರೆ, ಸಿ ಇವಾಗ ಹಂಗಾಗೋದಾದರೆ ನಾನು ಫಿನಾಲೆಗೆ ಹೋಗಿ ಗೆದ್ದುಬಿಡ್ಬೋದಾಗಿತ್ತು. ಅದು ನಮ್ಮ ಇದರಲ್ಲಿ ಇರಬೇಕು. ಅದಾಗಲೇಬೇಕು ಅನ್ನೋದಾದರೆ ಮನಸ್ಸಿಂದ ಕೇಳ್ಕೊಂಡ್ರೆ ಡೆಫಿನೆಟ್ಲಿ ಆಗತ್ತೆ. ಸೊ ಹಂಗಾಗುತ್ತೆ, ಒಳ್ಳೇದಾಗುತ್ತೆ ಅಂದರೆ ಹನುಮುಗೆ ಮತ್ತು ಮಂಜು ಅವ್ರಿಗೆ ನಿಜವಾಗ್ಲೂ ಕೇಳ್ಕೊತೀನಿ ನಾನು.
ಈಗ ಒಂದು ಟ್ರಿಕ್ಕಿ ಕ್ವೆಶನ್, ಮಂಜಣ್ಣ ವಿನ್ ಆಗಬೇಕಾ, ಹನುಮಂತು ವಿನ್ ಆಗಬೇಕಾ?
Hanumu win, <laughs> no no doubt, no doubt.
Full clear.
ಒಂದು ವ್ಯಕ್ತಿತ್ವ ಗೆಲ್ಲಬೇಕು, ರನ್ನರ್ ಅಪ್ ಆಗಲಿ.
Manjanna runner.
ಯಾಕಂದರೆ ಅವರಿಂದ ತಪ್ಪುಗಳಾಗಿದೆ, ಅದು ಒಪ್ಕೋಬೇಕಾಗಿದೆ. ಫ್ರೆಂಡ್ ಅಂತ ಹೇಳಿ ನಾನು I cannot ಬಿ that ಗೆದ್ರೆ ಖುಷಿನೇ ಇದೆ, ಇಲ್ಲ ಅಂತಲ್ಲ. ಗೆಲ್ಲಬಾರ್ದು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ಇಲ್ಲ. ಬಟ್ ಎಲ್ಲ ಕಡೆ ನಾನು ಹೇಳ್ಕೊಂಡು ಈ ಮುಂಚೆನೂ ಮನೇಲಿದ್ದಾಗಲೂ ನಾನು ಹೇಳಿದ್ದೀನಿ, ವ್ಯಕ್ತಿತ್ವದ ಆಟ ಇದು, ವ್ಯಕ್ತಿತ್ವ ಗೆಲ್ಲಬೇಕು. ಈ ವಿಚಾರವಾಗಿ ನನಗೆ ನಾನು ಹನುಮು ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಮಂಜಣ್ಣಂಗೂ ಕಂಪ್ಲೇಂಟ್ ಇರಲ್ಲ, ಗೊತ್ತು ಅವಳು ಯಾಕೆ ಹೇಳ್ತಿದ್ದಾಳೆ ಅನ್ನೋದಿರತ್ತೆ. ಸೊ ಇದು ಬೇರೆ ಯಾವುದೇ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತಿರೋದು ಅಂತಲ್ಲ, ವ್ಯಕ್ತಿತ್ವ ಒಂದೊಳ್ಳೆ ವ್ಯಕ್ತಿತ್ವ ಗೆಲ್ಲಬೇಕು, ಅದು ಹನುಮುದು. ಮಂಜಣ್ಣಂದು ಒಂದೊಳ್ಳೆ ಮನಸ್ಸಿರುವಂಥ ವ್ಯಕ್ತಿನೇ ಅವರೂ. ಆದರೆ ತಪ್ಪುಗಳಾಗಿದೆ, ನಮ್ಮೆಲ್ಲರ ಕಣ್ಣಿಗೂ ಬಿದ್ದಿದೆ ಅದು, ಏನೇನಾಗಿದೆ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲವೂ. ಹಾಗಾಗಿ ರನ್ನರ್ ಅಪ್ ಆಗಲಿ, ಓಕೆ, <laughs> ಅದೆರಡು ಖುಷಿ ಇದೆ.
ಹಾಗೆ ನನ್ನ ಕೊನೆ ಪ್ರಶ್ನೆ, ಈಗ last season as I said Bigg ಬಾಸ್ನ host ಮಾಡ್ತಿರೋದು ಸುದೀಪ್ ಸರ್ ಅವರು. ನೀವೇ ಹೇಳಿದ್ರಿ I feel blessed, ನನ್ನ ಫೈನಲ್ ನಾನು ಈ ಸಲ ಬಿಗ್ ಬಾಸ್ನ ಚೂಸ್ ಮಾಡಿದ್ನಿ. ಈ ಹಿಂದೆ ಬಂದತ್ತಾ? ಅಂದರೆ ಈಗ ಮುಂದೆ ಬರೋ contestants of course Sudeep sir ಮಾತನ್ನು ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆಮ್, ಈ ಹಿಂದೆ ನನಗೆ ಯಾವತ್ತೂ ಆಪರ್ಚುನಿಟಿ ಬಂದಿರಲಿಲ್ಲ. Thank god ಈ ಸೀಸನ್ ನನಗೆ ಬಂದಿದ್ದು. I have had the best moments. ತುಂಬಾ ಎಲ್ಲವೂ ನನಗೆ ತಂದು ಕೊಟ್ಟಿದೆ, ಹೆಸರು ತಂದು ಕೊಟ್ಟಿದೆ. ಈಗ ಬಂದು ನಾನು ಇನ್ನೂ ಸ್ವಲ್ಪ ನೋಡ್ತಾ ಇರೋದಷ್ಟೇ, ಇನ್ನೂ ಭಾಳಷ್ಟಿದೆ ನೋಡೋದು, ಕೇಳಿಸ್ಕೊಳ್ಳೋದು ಎಲ್ಲ. ಮೈನಸಸ್ ಇದ್ದಿದ್ದೆ, ನಾವು ಯಾವ ಕೆಲಸ ಮಾಡಿದ್ರು ಇರುತ್ತೆ. ಆ್ಯಂಡ್ ಈ ಇಪ್ಪತ್ತು ಕಂಟೆಸ್ಟೆಂಟ್ಸ್ ಬಗ್ಗೆನೂ ಪ್ಲಸ್ ಆ್ಯಂಡ್ ಮೈನಸ್ ಎರಡೂ ಇರುತ್ತೆ. ಸೊ ಅದ್ರ ಬಗ್ಗೆ ಚಿಂತೆ ಇಲ್ಲ, ಪಾಸಿಟಿವ್ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಸೀಸನ್ ಅಂತ ನಾನೇನಾದರೂ ಬೈ ಚಾನ್ಸ್ ಇಲ್ಲ ನೆಕ್ಸ್ಟ್ ಸೀಸನ್ ಬರ್ತೀನಿ ಅಂದ್ಕೊಂಡಿದ್ದಿದ್ರೆ ನನ್ನಿಂದ ತಪ್ಪಾಗ್ತಿತ್ತು ಅನಿಸತ್ತೆ. ಅಂದರೆ ಬಿಗ್ ಬಾಸ್ ಅಂದ ತಕ್ಷಣ ಸುದೀಪ್ ಸರೇ ನೆನಪಾಗೋದು. ಅವ್ರು ಇರಲ್ವಾ ಅಂದ ತಕ್ಷಣ ಒಂದು it's a blank page, ಏನೇನೂ ಇಲ್ಲ, ಗೊತ್ತಾಗೋದಿಲ್ಲ what next ಅನ್ನೋದು. It's a question mark ಥರ ಆಗತ್ತೆ. ಸೊ ಹಾಗಾಗಿ ಈ ಸೀಸನ್ ಬಂದು ತುಂಬ ಒಳ್ಳೆ ಕೆಲಸ ಮಾಡಿದೆ ನಾನು.
ಹಾಗೆ ಇನ್ನೊಂದು ಕ್ಯೂರಿಯಾಸಿಟಿ ಕ್ವೆಶನ್ಸ್ ಆಡಿಯನ್ಸ್ಗೂ ಇದೆ, ಹಾಗೆ ಎಲ್ಲರಿಗೂ ಇದೆ, ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆಂಟ್ಸ್ಗೂ ಇದೆ.
ಹ್ಮ್. ಯಾ.
ಭವ್ಯ ತ್ರಿವಿಕ್ರಮ್ ನಡುವೆ ಏನಾದರೂ ಲವ್ ಇದೆಯಾ? Because Trivikram ಅವರು I love you ಅಂತ ಕೂಡ ಹೇಳಿದ್ದಾರೆ ಭವ್ಯ ಅವರಿಗೆ. ಸೊ ನಿಮ್ಗೇನಾದರೂ ಗೊತ್ತಿತ್ತಾ ಮನೇಲಿದ್ದಾಗ?
<laughs> ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಮನೇಲಿದ್ದಾಗ ಅದೇ ನಾನಾಯಿತು ನನ್ನ ಪಾಡಾಯಿತು ಅಂತ ಇರ್ತಿದ್ದೆ. ಆ್ಯಂಡ್ ಅವರಿಬ್ಬರು ಒಟ್ಟಿಗಿರೋದ್ರ ಬಗ್ಗೆ ನಾನು ಬೇರೆ ರೀತಿ ಯಾವತ್ತೂ ನಾನು ಯೋಚನೆ ಮಾಡಿದ್ದಿಲ್ಲ. It is their choice. ಈ ವಿಷಯದ ಬಗ್ಗೆ ನಂಗೆ ಮೊನ್ನೆ ಗೋಲ್ಡ್ ಸುರೇಶ್ ಅವರು ಬಂದಾಗಲೇ ಗೊತ್ತಾಗಿದ್ದು. ಅಂದರೆ ಹಿಂಗೆ ಹೇಳಿದ್ರಂತೆ, ಹಾಂ ಅಂತ ನಾನು ಭವ್ಯಾಗೆ ಏನಾಗ್ತಿದೆ ನಿಜ ಹಿಂಗೆ ಹಿಂಗೆಲ್ಲ ಆಯಿತಾ? ಅವ್ರಿಗೆ ಏನೋ ಏನೇನಾಗಿದೆ ನಂಗೆ ಗೊತ್ತಿಲ್ಲ, ಅವರೇನೋ ಸುಮ್ಮನೆ ಹೇಳಿದ್ದಂತೇನೋ ಹೇಳ್ತಾರೆ. ಬಟ್ ನಾ ನನಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಸೊ ನಾನೇನು ಹೇಳೋದಿಲ್ಲ.
ಸೊ ಈಗ ನೆಕ್ಸ್ಟ್ ನೀವು ಹೇಳಿದ್ರಿ ಏನು ಪ್ಲ್ಯಾನ್ಸ್ ಆಗಿದೆ, ಬಿಗ್ ಬಾಸ್ ಮನೆ ಜರ್ನಿ ಹೇಳಿದ್ರಿ. ಈಗ ಈ ಒನ್ ಫಿಫ್ಟೀನ್ ಡೇಸ್ ಏನಿತ್ತು ಇದು ಕಂಪ್ಲೀಟ್ ಒಂದು ವರ್ಡಲ್ಲಿ ಗೌತಮಿ ಅವರು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ನ ಹೇಳಬೇಕು ಅಂದರೆ ಏನು ಹೇಳ್ಬೋದು?
ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಇದು. ಅಂದರೆ ಅದು ಮೀನು ಹ್ಞೂ ರೋಲರ್ ಕೋಸ್ಟರ್ ಎಸ್, ಎಲ್ಲರಿಗೂ ಅದು ಅಂದರೆ ಎಮೋಷನ್ಸಲ್ಲಿ ನಾವು ಉರುಳಾಡ್ಬಿಟ್ಟಿರ್ತೀವಿ ಅಲ್ಲಿ, ಅದಾಗತ್ತೆ.
ರೋಲರ್ ಕೋಸ್ಟರ್ ಆ ಥರ ಎಲ್ಲ ಏನು?
ಬಟ್ ಆ ಕ್ಷಣಕ್ಕೆ ಅದು ಒಂಥರ ಅನಿಸಿದೆ ಅಷ್ಟೇ ಹೊರತು ಇವತ್ತಿಗೆ ನಾನು ಹಿಂದೆ ತಿರುಗಿ ನೋಡಿದ್ರೆ ಇದು ಮತ್ತೆ ಸಾಧ್ಯನೇ ಇಲ್ಲ. ನಾನೇ ಒಂದು ಒನ್ ಅವರ್ ಬಿಡಿ ಅಂದರೂ ಬಿಡೋದಿಲ್ಲ ಅವರು ಒಳಗಡೆ. ಸೊ ನನಗೆ ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. Thank god ನಂಗೆ ಕರೆದ್ರು. Thanks for the opportunity to the team, ಆ ಚಾನಲ್ನ ಹೇಳಬೇಕು, ನನ್ನನ್ನು ಚೂಸ್ ಮಾಡಿದ್ದಕ್ಕೆ thank you. And ನನ್ನ ಲೈಫಲ್ಲಿ ಬೆಸ್ಟ್ ಮೂಮೆಂಟ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ, ನನ್ನನ್ನು ಗೌತಮಿನ ಪರಿಚಯ ಮಾಡಿಕೊಟ್ಟಿದ್ದಾರೆ ಜನಕ್ಕೆ. I think ಆ ಆ ಒಂದು ದೊಡ್ಡ ವಿಷಯಕ್ಕೆ ನಾನು thanks ಹೇಳಲೇಬೇಕು. ಇನ್ಯಾವುದೇ ನೆಕ್ಸ್ಟ್ ಆದರೂ ಬಿಗ್ ಬಾಸ್ ಆದಮೇಲೆ ಆಗುತ್ತೆ ಅದು. ಇನ್ನೆಲ್ಲ ನಾನು ಬೇರೆ ಎಲ್ಲೇ ಗೌತಮಿಯಾಗಿ ಕಾಣಿಸ್ಕೊಂಡ್ರು. ಸೊ ನಾನು ಗೌತಮಿಯಾಗಿ ಕಾಣಿಸ್ಕೊಂಡಂಥ ಪ್ಲ್ಯಾಟ್ಫಾರ್ಮ್ ಅದು, ಅದ್ರ ಬಗ್ಗೆ ತುಂಬ ಖುಷಿ ಇದೆ ನನಗೆ.
Thank you so much Gouthami ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಮ ಆಡಿಯನ್ಸ್ ಜೊತೆ ಶೇರ್ ಮಾಡಿದ್ದಕ್ಕೆ. ಹಾಗೆ ಫ್ಯೂಚರಲ್ಲಿ ನೀವು ಏನೆಲ್ಲ ಪ್ರಾಜೆಕ್ಟ್ಸ್ ಮಾಡ್ತೀರಾ, ನೀವು ಏನೆಲ್ಲ ಅಂದ್ಕೋತೀರಾ, ನಿಮ್ಮ ಅಮ್ಮನ ದಯೆ ನಿಮ್ಮ ಮೇಲೆ ಹಾಗೇ ಇರಲಿ. ಹಾಗೆ ನೀವು ಏನೇ ಅಂದ್ಕೊಂಡ್ರು ಅದನ್ನು ಸಕ್ಸಸ್ನ ಕಾಣ್ತಾನೆ ಹೋಗಿ. ಇನ್ನು ನಿಮ್ಮ ಎಲ್ಲ ಸಕ್ಸಸ್ ಅಂದರೆ ಏನೆಲ್ಲ ಪ್ರಾಜೆಕ್ಟ್ಸ್ನ ತೊಗೋತೀರಾ ಅದು ಎಲ್ಲನೂ ಒಂದು ಪೀಕ್ ಲೆವೆಲಲ್ಲೇ ಹೋಗಲಿ ಅಂತ ನಾವು ಹಾರೈಸ್ತೀವಿ. ನೋಡಿದ್ರಲ್ಲ, ಇದಾಗಿತ್ತು ಗೌತಮಿ ಅವರ ಮಾತು. ನೋಡ್ತಾ ಇರಿ Guarantee News. Camera person Ajay Kumar ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.